ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ನಾನು ತೋರಿಸ್ಕೊಡೋ ರೆಸಿಪಿಗೂ ಮುಂಚೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಟ್ಬಿಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿಬಿಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲೇ ವಿಡಿಯೋ ನಿಮ್ಗೆ ಬರುತ್ತೆ. ಇವತ್ತು ನಾನು ತೋರಿಸ್ಕೊಡ್ತಾ ಇರೋದು ಏನಂದರೆ, ಪಾಲಕ್ ಸೊಪ್ಪಿನ ಪಚ್ಚಡಿ ಮನೇಲಿ ಯಾವ ರೀತಿ ರುಚಿಯಾಗಿ ಮಾಡ್ಕೊಳೋದಂತ ತೋರಿಸ್ಕೊಡ್ತೀನಿ. ಇದಂತೂ ಅನ್ನಕ್ಕೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನು ಬೇಕು, ಯಾವ ರೀತಿ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಪಾಲಕ್ ಸೊಪ್ಪು ಫ್ರೆಶ್ ಆಗಿರೋದು ಒಂದು ಕಟ್ಟು ತಂದು ನೀಟಾಗಿ ಅದನ್ನು ಬಿಡಿಸ್ಕೊಂಡು ಒಂದು 2-3 ಸಲ ತೊಳೆದು ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಈಗ ಅದಕ್ಕೊಂದು 5 ಸ್ಪೂನಷ್ಟು ಸಾರಿನ ಎಣ್ಣೆ, ಒಂದು ಅರ್ಧ ಬೆಳ್ಳುಳ್ಳಿ ಬಿಡಿಸಿಟ್ರೆ ಚಿಪ್ಪೆ ಬಿಡಿಸಿರೋ ಅರ್ಧ ಬೆಳ್ಳುಳ್ಳಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 20 ಕಾಳಷ್ಟು ಮೆಣಸು, ಒಂದು 2 ಚಿಟಿಕೆಯಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನು, 2 ಸ್ಪೂನಷ್ಟು ಧನಿಯಾ ಇಟ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಧನಿಯಾ ಇಟ್ಕೊಂಡಿದ್ದೀನಿ. ಒಂದು 15 ಗುಂಡು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದಂತೂ ರುಚಿ ಕೊಡುತ್ತೆ, ಖಾರ ಬರೋಲ್ಲ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಒಂದು 2 ಈರುಳ್ಳಿ ಬಿಡಿಸ್ಕೊಂಡು ಅದನ್ನು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಟಿ ಟೊಮೊಟೊ, ಒಂದು ದಪ್ಪ ಟೊಮೊಟೊ ಒಂದು 3 ಇಟ್ಕೊಂಡಿದ್ದೀನಿ ಕಟ್ ಮಾಡಿ, ಇಷ್ಟನ್ನು ಇಟ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ ಅಂಟಿಸ್ಕೊಂಡು ಒಗ್ಗರಣೆದು ಒಂದು ಬಟ್ಲು ಇಟ್ಕೊಂಡು, ಒಗ್ಗರಣೆ ಬಟ್ಲಲ್ಲಿ, ಯಾಕಂದರೆ ಇದು ಸ್ವಲ್ಪ ಇರೋದ್ರಿಂದ ಅದರಲ್ಲೇ ಸಣ್ಣ ಉರಿಯಲ್ಲಿ ಹುರ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಧನಿಯಾನೂ ಸೇರಿಸ್ಕೊಂಡ್ಬಿಡ್ತಾಯಿದ್ದೀನಿ. ಇದು ಹಸಿ ಗಮಲ ಹೋಗೋವರೆಗೂ ಸ್ವಲ್ಪ ಲೈಟಾಗಿ ಹುರ್ಕೋಬೇಕಾಗತ್ತೆ ಅಷ್ಟೇ. ಲೈಟಾಗಿ ಹುರ್ಕೊಂಡು ಇದನ್ನು ಸಪ್ರೇಟಾಗಿ ತೆಗೆದು ಇಟ್ಕೋಬೇಕಾಗುತ್ತೆ. ಮತ್ತು ಅದೇ ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಅದಕ್ಕೊಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಆ ಈರುಳ್ಳಿ, ಹಚ್ಚಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ ಇಟ್ಕೊಂಡಿದ್ರಲ್ಲ ಟೊಮೊಟೊ, ಆ ಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ನಾವು ಎಣ್ಣೆಲ್ಲ ಬಾಡಿಸ್ಕೋಬೇಕಾಗುತ್ತೆ ಸ್ವಲ್ಪ. ಯಾಕಂದರೆ ಇದು ಸ್ವಲ್ಪ ಮೆತ್ತಗಾಗಬೇಕು ಟೊಮೊಟೊ ಈರುಳ್ಳಿ ಎಲ್ಲ, ಅದೇ ಥರ ಎಣ್ಣೆಲಿ ಹುರ್ಕೋಬೇಕಾಗತ್ತೆ. ಈ ರೀತಿ ಹುರ್ಕೊಂಡು ಅದ್ರ ಜೊತೆಗೆ ನಾನು ಇವಾಗ ಖಾರದ ಪುಡಿ ಏನು ಇಟ್ಕೊಂಡಿದ್ದೀನಿ, ಅರ್ಧ ಸ್ಪೂನ್ ಖಾರದ ಪುಡಿ, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದನ್ನು ತೆಗೆದು ನೋಡಿ, ಅರ್ಧ ಬರ್ಧ ಬೇಯಬೇಕು, ಪೂರ್ತಿ ಬೇಯಬಾರ್ದು. ಈರುಳ್ಳಿ ಟೊಮೊಟೊ ಎಲ್ಲ ಪೂರ್ತಿ ಬೇಯಬಾರ್ದು, ಅರ್ಧ ಬರ್ಧನೇ ಬೇಯಬೇಕು. ಮತ್ತು ನಾವು ಬೇಯಿಸ್ಕೋತಿರಲ್ಲ ಅದಕ್ಕೋಸ್ಕರ. ಈಗ ನಾನು ಅದನ್ನು ಏನು ಹುರಿದಿಟ್ಕೊಂಡಿದ್ದೀನಿ ತಣ್ಣಗಾದ್ಮೇಲೆ ಕುಟ್ಟೋ ಕಲ್ಲು ತೊಗೊಂಡು ಕಲ್ಲಲ್ಲಿ ಅದನ್ನು ಚೆನ್ನಾಗಿ ಕುಟ್ಕೋತಾ ಇದ್ದೀನಿ. ಸ್ವಲ್ಪ ತರ್ತರಿಯಾಗಿ ಕುಟ್ಕೋತಾ ಇದ್ದೀನಿ ಇದನ್ನು. ಮೊದಲಿಗೆ ಕುಟ್ಕೊಂಡು ಅದನ್ನು ತೆಗೆದು ಸಣ್ಣ ಬಟ್ಲಲ್ಲಿ ತೆಗೆದಿಟ್ಕೊಂಡು ಒಂದು 2-3 ಸ್ಪೂನ್ ಇರ್ಬೋದು ಅಷ್ಟೇ, ಅಷ್ಟನ್ನು ಅದನ್ನು ತೆಗೆದು ಒಂದು ಸಣ್ಣ ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಕಲ್ಲಿಗೆ ಒಂದು 2-2 ಸ್ಪೂನಷ್ಟು ಈ ಟೊಮೊಟೊ ಈರುಳ್ಳಿ ಎಲ್ಲ ಬೇಯಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡು ಅದರಲ್ಲಿ ನಿಧಾನಕ್ಕೆ ಕುಟ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಇರೋದ್ರಿಂದ, ಇಲ್ಲ ಒರಳಿದ್ರೆ ಒರಳಲ್ಲಿ ಜಾಸ್ತಿ ಜನ ಇದೆ ಒರಳಲ್ಲಿ ಹಾಕ್ಕೊಂಡು ಜಾಸ್ತಿ ಮಾಡ್ಕೊಂಡಂಗಿದ್ರೆ ಒರಳಲ್ಲಿ ರುಬ್ಕೊಳ್ಳಿ, ಇಲ್ಲ ಮಿಕ್ಸಿಯಲ್ಲಿ ರುಬ್ಕೊಳ್ಳಿ. ಆದರೆ ಜಾಸ್ತಿ ಚಟ್ನಿ ಥರ ನುಣ್ಣಗೆ ಮಾಡೋಕ್ಕೆ ಹೋಗ್ಬೇಡಿ. ಈ ಥರ ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು ಟೊಮೊಟೊ ಈರುಳ್ಳಿ ಎಲ್ಲನೂ. ಯಾಕಂದ್ರೆ ನಮ್ಮ ಒಗ್ಗರಣೆ ಹಾಕಿದ್ರೆ ಆದರೆ ನಮಗೆ ತಿನ್ನೋದಕ್ಕೆ ಬಾಯಿಗೆ ಸಿಗಬೇಕು ಅನ್ನದಲ್ಲಿ, ಆ ರೀತಿ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಎಣ್ಣೆ ಒಂದು 4-5 ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ, ಒಂದು ರೆಕ್ಕೆ ಅಷ್ಟು ಕರಿಬೇವು ಮತ್ತು ಜಜ್ಜಿಟ್ಕೊಂಡಿರೋಂಥ ಒಂದು 10 ಎಸಳು ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಆದಮೇಲೆ ಇದಕ್ಕೆ ನಾನು ಮಜ್ಜಿಗೆ ಮೆಣಸಿನ್ಕಾಯನ್ನು 5-6 ಮೆಣಸಿನ್ಕಾಯಿ ನಾನು ಅದನ್ನು ಎರಡೆರಡು ಭಾಗ ಮಾಡಿಟ್ಕೊಂಡು ಅದಕ್ಕೆ ಸೇರಿಸ್ಕೋತೀನಿ. ಯಾಕಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ತುಂಬ ರುಚಿಯಾಗಿರುತ್ತೆ. ಇದು ಬಂದು ಮನೇಲಿ ಮಾಡ್ಕೊಂಡಿರೋದು. ನಿಮಗೆ ಇಲ್ಲ ಅಂದರೆ ಮನೇಲಿ ಇಲ್ಲ ಅಂದರೆ ಬೇಕಾದ್ರೆ ಡಿಮಾರ್ಟ್ಗಳಲ್ಲಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ತಂದು ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೂ ಪರವಾಗಿಲ್ಲ, ಮಜ್ಜಿಗೆ ಮೆಣಸಿನ್ಕಾಯಿ ಇಲ್ಲ ಅಂದರೂ ಮಾಡ್ಕೊಬೋದು. ಇವಾಗ ಅದನ್ನೆಲ್ಲ ಒಗ್ಗರಣೆ ಹಾಕ್ಕೊಂಡು ಈಗ ನಾನು ಸೊಪ್ಪನ್ನು ಅದು ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಹಸ್ರಾಗಿದೆ, ತುಂಬ ಫ್ರೆಶ್ ಆಗಿದೆ ಸೊಪ್ಪು, ಅದಕ್ಕೆ ತುಂಬ ಹಸ್ರಾಗಿದೆ. ಅದು ಸ್ವಲ್ಪ ಉಪ್ಪು, ಏಕೆಂದರೆ ಮೊದಲಿಗೆ ಉಪ್ಪು ಹಾಕಿದ್ರಲ್ಲ ಟೊಮೊಟೊಗೆ, ಅದಕ್ಕೊಂಚೂರು ಉಪ್ಪು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ನೀರೆಲ್ಲ ಸ್ವಲ್ಪ ಬಿಸಿಗೆ ಎಲ್ಲ ಹೀರ್ಕೋಬೇಕು. ಅದಕ್ಕೊಂದು ಪ್ಲೇಟ್ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ. 5 ನಿಮಿಷ ಬೆಂದ ಮೇಲೆ ತೆಗೆದು ನೋಡ್ತಾಯಿದ್ದೀನಿ. ನೋಡಿ ಇನ್ನೂ ಸ್ವಲ್ಪ ನೀರಿನ ಅಂಶ ಇದೆ, ಅದೆಲ್ಲ ಸ್ವಲ್ಪ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಈಗ ಅದಕ್ಕೆ ನಾನು ಏನು ಕುಟ್ಟಿಟ್ಕೊಂಡಿದ್ನೋ ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು 2 ನಿಮಿಷ ಇದರಲ್ಲೇ ನಾವು ಇನ್ನೂ ಸ್ವಲ್ಪ ನೀರೆಲ್ಲ ಇದ್ರ ಹಾಕಿದ್ಮೇಲೆ ಸ್ವಲ್ಪ ಎಲ್ಲ ಗಟ್ಟಿ ಆಗುತ್ತೆ. ಗಟ್ಟಿ ಆಗೋವರೆಗೂ ಸ್ವಲ್ಪ ಅದನ್ನು ನಾವು ಬಿಸಿಯಲ್ಲೇ ಈ ಥರ ಹುರ್ಕೋಬೇಕಾಗುತ್ತೆ. ನೋಡಿ ಹುರಿತಾ ಇದ್ದೀನಿ ಈ ರೀತಿ. ನೋಡಿ ಇವಾಗೆಲ್ಲ ಗಟ್ಟಿ ಆಯಿತು, ಟೊಮಾಟೊ ಈರುಳ್ಳಿ ಎಲ್ಲ ಸೇರಿಸ್ಮೇಲೆ. ಈ ಕೊನೆಗೆ ನಾವು ಏನು ಕುಟ್ಟಿಟ್ಕೊಂಡಿದ್ರು ಈ ಜೀರಿಗೆ ಮೆಣಸು ಮತ್ತು ಧನಿಯಾ ಎಲ್ಲನೂ ಅದನ್ನು ಅದು ಪುಡಿ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಸೇರಿಸ್ಕೊಂಡು ಅದು ಚೆನ್ನಾಗಿ ಮತ್ತು ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ ಸುತ್ತ ಎಣ್ಣೆ ಬಿಟ್ಕೊಂಡಿದೆ, ನಿಮಗೆ ಕಾಣಿಸ್ತಾ ಇದೆ. ಈರುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಎಲ್ಲ ಮೇಲ್ಮೇಲೆ ಕಾಣಿಸ್ತಾಯಿದೆ. ಇದೇನಂದರೆ ಅನ್ನಕ್ಕೆ ಹಾಕ್ಕೊಂಡು ಕಿವುಚ್ಕೊಂಡು ತಿಂತಾಯಿದ್ರೆ ಅಷ್ಟು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ನೋಡಿ ನಾನೆಲ್ಲ ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಮನೇಲಿ ಮಾಡಿಕೊಂಡು ರುಚಿ ನೋಡಿ. ಯಾಕಂದರೆ ಪಾಲಕ್ ಸೊಪ್ಪಲ್ಲಿ ಎಷ್ಟೋ ವೆರೈಟಿ ಮಾಡ್ಬೋದು, ಪಾಲಕ್ ಪನ್ನೀರ್ ಮಾಡ್ಬೋದು, ಪಾಲಕ್ ರೈಸ್ ಮಾಡ್ಬೋದು, ಸೊಪ್ಪಿನ ಸಾರು ಎಲ್ಲ ಮಾಡ್ಬೋದು. ಈ ರೀತಿ ಒಂದು ಸಲ ಪಚ್ಚಡಿ ನೀವು ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಅನ್ನಕ್ಕಂತೂ ತುಪ್ಪ ಹಾಕಿ ಹಾಕ್ಕೊಟ್ರಂತೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ನೀವು ಮಾಡಿ ಮನೇಲಿ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. Thank you friend.